ಕಾಂಗ್ರೆಸ್ ಸರ್ಕಾರಕ್ಕೆ ಜನರ ಸಾವು ತಮಾಷೆ ವಿಷಯವಾಗಿದೆ. ಹಿಂದಿನ ವಿಧಾನಸಭಾ ಚುನಾವಣೆ ಸಮಯದಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಕುಮಟಾಗೆ ಬಂದು ಹೇಳುತ್ತಾರೆ, ಆಸ್ಪತ್ರೆ ಮತ್ತು ಮೆಡಿಕಲ್ ಕಾಲೇಜು ಮಾಡುತ್ತೇವೆ ಎಂದು. ಹಾಗೆಯೇ ಲೋಕಸಭಾ ಎಲೆಕ್ಷನ್ಗೂ ಬಂದು ಹೇಳುತ್ತಾರೆ, ಆಸ್ಪತ್ರೆ ಮೆಡಿಕಲ್ ಕಾಲೇಜು ಮಾಡುತ್ತೇವೆ ಎಂದು. ಈಗ ಅದರ ಸುದ್ದಿನೇ ಇಲ್ಲ. ನಮಗೆ ಗೊತ್ತಾಯಿತು ಕಾಂಗ್ರೆಸ್ ಸರ್ಕಾರಕ್ಕೆ ಮನುಷ್ಯತ್ವ ಇಲ್ಲ ಎಂದು ಸಾಮಾಜಿಕ ಹೋರಾಟಗಾರ ಹಾಗೂ ಬಿಜೆಪಿ ರೈತ ಮೋರ್ಚಾದ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು. ಅವರು ಶಿರಸಿಯ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ, ನಾನು ವೈಯಕ್ತಿಕವಾಗಿ ಮಂಕಾಳ ವೈದ್ಯರನ್ನು ಬಹಳ ಗೌರವಿಸುತ್ತೇನೆ. ಇತ್ತೀಚೆಗೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದ್ದೇನೆ. ನಿಮ್ಮ ಆಯಸ್ಸು ಆರೋಗ್ಯಕ್ಕಾಗಿ ಪ್ರಾರ್ಥನೆ ಮಾಡಿದ್ದೇನೆ. ಆದರೆ ಜಿಲ್ಲೆ ಅಭಿವೃದ್ಧಿ ವಿಚಾರದಲ್ಲಿ ಮಾತಾಡಲೇಬೇಕು ಅಲ್ವೇ? ತಾವೇನು ಮಾಡುತ್ತಿದ್ದೀರಿ? ಸ್ವಂತ ಖರ್ಚಿನಿಂದ ಆಸ್ಪತ್ರೆ ಮಾಡುತ್ತೇನೆ ಎಂದು ಹೇಳಿದ ನೀವು ಹೇಳುವುದು ಒಂದು, ಮಾಡುವುದು ಇನ್ನೊಂದು. ಒಂದು ವರ್ಷ ಆದರೂ ಆಸ್ಪತ್ರೆ ಸುದ್ದಿನೇ ಇಲ್ಲ. ಗೆದ್ರೆ ಆಸ್ಪತ್ರೆ ಮೆಡಿಕಲ್ ಕಾಲೇಜು ಮಾಡುತ್ತೇವೆ ಎಂದು. ನಾನು ನಿಮ್ಮಲ್ಲಿ ಕೇಳಲು ಬಯಸುತ್ತೇನೆ, ಮಂಕಾಳನ್ನ ನಿಮಗೆ ಮನುಷ್ಯತ್ವ ಇಲ್ವೇ? ಆಸ್ಪತ್ರೆ ನೀವು ಎಲೆಕ್ಷನ್ ಸರಕು ಮಾಡಿಕೊಂಡಿದ್ದೀರಲ್ಲ, ಜನ ಮಂಗಳೂರು ಆಸ್ಪತ್ರೆಗೆ ಹೋಗುವುದನ್ನು ತಮಾಷೆ ಮಾಡುತ್ತಿದ್ದೀರಲ್ಲ, ಭಗವಂತ ನಿಮ್ಮನ್ನು ಕ್ಷಮಿಸುತ್ತಾನೆಯೇ? ಕ್ಯಾನ್ಸರ್ ಬಂದರೂ ಮಂಗಳೂರು ಹುಬ್ಬಳ್ಳಿ ಹೋಗಬೇಕು, ಹಾರ್ಟ್ ಪ್ರಾಬ್ಲಮ್ ಬಂದರೂ ಮಂಗಳೂರು ಹೋಗಬೇಕು, ವಾಹನ ಅಪಘಾತ ಆಗಿ ತಲೆಗೆ ಪೆಟ್ಟು ಬಿದ್ದರೂ ಮಂಗಳೂರು ಹೋಗಬೇಕು. ತಮಗೆ ಎಷ್ಟು ಜನ ಅಮಾಯಕ ಮೀನುಗಾರರು ವಾಹನ ಅಪಘಾತದಲ್ಲಿ ಮಂಗಳೂರು ಹೋಗಬೇಕಾದ್ರೆ ಮಾರ್ಗ ಮಧ್ಯದಲ್ಲಿ ಸಾವನ್ನಪ್ಪಿದ್ದಾರೆ ಎಂದು ಲೆಕ್ಕ ಇದೆಯಾ? ವಾಹನ ಅಪಘಾತದಲ್ಲಿ ಜೀವ ಕಳೆದುಕೊಂಡ ಕುಟುಂಬ ಎಷ್ಟು ಕಷ್ಟಪಡುತ್ತಿದ್ದಾರೆ ಎಂಬ ಕಲ್ಪನೆ ಇದೆಯಾ ಮಂಕಾಳಣ್ಣ ಎಂದು ಪ್ರಶ್ನಿಸಿದರು. ನೀವು ಹುಷಾರಿಲ್ಲ ಅಂದ್ರೆ ಬೆಂಗಳೂರು ಮಂಗಳೂರು ಹೋಗ್ತೀರಿ, ಆದರೆ ಬಡವರು, ಕೂಲಿಕಾರರು, ಮೀನುಗಾರರು ಹುಷಾರಿಲ್ಲ ಅಂದ್ರೆ ಎಲ್ಲಿ ಹೋಗಬೇಕು? ಇನ್ನು ಕಾಯಲು ಸಾಧ್ಯವಿಲ್ಲ. ತಾವು ಕೂಡಲೇ ಕುಮಟಾದಲ್ಲಿ ಹಿಂದೆ ಘೋಷಣೆ ಆಗಿದ್ದ ಆಸ್ಪತ್ರೆಗೆ ಹಣ ಬಿಡುಗಡೆ ಮಾಡಬೇಕು. ಶಿರಸಿಯಲ್ಲಿ ಮೆಡಿಕಲ್ ಕಾಲೇಜು ಮತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ಟ್ರಾಮಾ ಸೆಂಟರ್ ಘೋಷಣೆ ಆಗಬೇಕು. ಬೇಕಾದರೆ ಖಾಸಗಿ ಮತ್ತು ಸರ್ಕಾರಿ ಪಾಲುದಾರಿಕೆಯಲ್ಲಿ ಮಾಡಬಹುದು. ಅದಕ್ಕಾಗಿ ಸಮಿತಿ ರಚನೆ ಮಾಡಿ. ಇನ್ನು ನಲವತ್ತೈದು ದಿನ ಸಮಯ ನೀಡುತ್ತೇನೆ. ತಾವೇನೂ ಮಾಡಿಲ್ಲ ಅಂದರೆ ಉಪವಾಸ ಸತ್ಯಾಗ್ರಹ ನಿಮ್ಮ ಕಚೇರಿ ಮುಂದೆ ಮಾಡುತ್ತೇನೆ. ನನ್ನ ಜೀವ ಹೋದರೂ ಪರವಾಗಿಲ್ಲ, ಒಳ್ಳೆ ಆಸ್ಪತ್ರೆ ಜಿಲ್ಲೆಗೆ ಆಗಲೇಬೇಕು. ನಾನು ಕಾಂಗ್ರೆಸ್ ನಾಯಕರಲ್ಲಿ ಕೇಳಿಕೊಳ್ಳುತ್ತೇನೆ, ನಾನು ಸಚಿವರಲ್ಲಿ ಆಸ್ಪತ್ರೆ ಮೆಡಿಕಲ್ ಕಾಲೇಜು ಕೇಳಿದ್ದೇನೆ ಅಂತ ನಾಳೆಯಿಂದ ನನಗೆ ಬೈಯಲು ಬರಬೇಡಿ. ಆಸ್ಪತ್ರೆ ವಿಚಾರದಲ್ಲಿ ರಾಜಕೀಯ ಬೇಡ, ಎಲ್ಲರೂ ಒಂದಾಗಿ ಹೋರಾಟ ಮಾಡೋಣ. ಪಕ್ಕದ ಮಂಗಳೂರಿಗರನ್ನು ನೋಡಿ ಕಲಿಯೋಣ. ಆಸ್ಪತ್ರೆ ಆದರೆ ನಮ್ಮೆಲ್ಲರ ಕುಟುಂಬಕ್ಕೆ ಒಳ್ಳೆಯದು ಅಲ್ವೇ ಎಂದು ಪ್ರಶ್ನಿಸಿದರು.
ಹಿಂದೆ ಮಂಕಾಳ ವೈದ್ಯರೇ, ತಾವೇನಂದ್ರಿ? ನಾನು ಗೆದ್ದ ಮೇಲೆ ಸರ್ಕಾರದಿಂದ ತಕ್ಷಣಕ್ಕೆ ನಾನು ಆಸ್ಪತ್ರೆ ಮಾಡ್ತೇನೆ ಅಂತ ಹೇಳಿದ್ರಿ. ತಾವು ಮಾಡಿದ್ರ? ಹೋಗ್ಲಿ, ಒಂದು ಸಭೆ ಕರೆದ್ರ ನೀವು? ಸಮಾಲೋಚನೆ ಮಾಡಿದ್ರ? ಹೇಗೆ ಜಿಲ್ಲೆಯಲ್ಲಿ ಆಸ್ಪತ್ರೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಾವು ಒಂದಾರು ಸಭೆ ಮಾಡಿ ಕೇಳಿದ್ರ? ಕುಮಟಾದ ಹೊನ್ನಾವರದಲ್ಲಿ ಮಾಡ್ತೇನೆ ಅಂತಂದ್ರಿ, ಮಾಡಿದ್ರ? ಏನೂ ಇಲ್ಲ. ತಾವು ಹೇಳ್ತೀರಿ ಸ್ವಂತ ಖರ್ಚಿನಿಂದ ಮಾಡ್ತೇನೆ ಅಂತ ಹೇಳಿ. ಸ್ವಾಮಿ, ಸ್ವಂತ ಖರ್ಚು ಬಿಡಬೇಡಿ ನೀವು. ಸ್ವಂತ ಖರ್ಚು ನಮ್ಗೆ ಯಾರಿಗೆ ಬೇಕು? ಹಿಂದೆ ನಮ್ಮ ದಿನಕರ್ ಶೆಟ್ಟರು, ಕಾಗೇರಿಯವರು, ರೂಪಾ ನಾಯಕರು, ಸುನಿಲ್ ನಾಯಕರು ಎಲ್ಲ B J P M L ಎಗಳ ಅವಿರತವಾದಂತಹ ಒಂದು ಹೋರಾಟದ ಫಲವಾಗಿ ಕುಮಟಾದಲ್ಲಿ ಆಸ್ಪತ್ರೆ ಘೋಷಣೆ ಆಯಿತು. ಆ ಆಸ್ಪತ್ರೆ ನೀವು ಕಲ್ಲಾಕಿದ್ರಿ, ಹಣವನ್ನು ಬಿಡುಗಡೆ ಮಾಡಿಲ್ಲ. ಏನು ನಮ್ಮ ಜ ನಮ್ಮ ಜಿಲ್ಲೆಯ ಜನ ನಿಮ್ಗೆ ಓಟ್ ಹಾಕ್ಲಿಕ್ಕೆ ಅಷ್ಟೇ ಬೇಕೇ? ತಮಗೆ ಇಷ್ಟು ಜನ ಎಮ್ ಎಲ್ ಎಗಳನ್ನು ಕೊಟ್ಟರು. ನಮ್ಮ ಜಿಲ್ಲೆಯಲ್ಲಿ ನಿಮಗೆ ಎಷ್ಟು ಜನ ಎಮ್ ಎಲ್ ಎಗಳನ್ನು ಕೊಟ್ಟರು? ಅವರ ಎಮ್ ಎಲ್ ಎಗಳ ಒಂದು ಸಹಾಯ ತಾವು ಅಧಿಕಾರಕ್ಕೆ ಬಂದ್ರಿ, ಆದರೆ ಏನೂ ಕೂಡ ಮಾಡಿಲ್ಲ. ಮಂಕಾಳ ವೈದ್ಯರೇ, ನಾನು ನಿಮ್ಗೆ ಹೇಳುವಂಥದ್ದು ಇಷ್ಟೇ, ತಾವು ಏನಾದರೂ ಯೋಚನೆ ಮಾಡಿದ್ದೀರಾ? ಎಷ್ಟು ಜನ ಮೀನುಗಾರರು ಭಟ್ಕಳದಿಂದ ಮಂಗಳೂರಿಗೆ ಹೋಗಬೇಕಾದ್ರೆ ಮಾರ್ಗ ಮಧ್ಯ ಯಾರಾದರೂ ವಾಹನ ಅಪಘಾತ ಆಗಿದ್ದವರು, ತಲೆಗೆ ಪೆಟ್ಟು ಬಿದ್ದವರು ಎಷ್ಟು ಜನ ಮಾರ್ಗ ಮಧ್ಯೆ ಸಾವನ್ನಪ್ಪಿದ್ದಾರೆ ತಮಗೆ ಗೊತ್ತಿದೆಯಾ? ಇಪ್ಪತ್ತು ವರ್ಷ ಇಪ್ಪತ್ತೊಂದು ವರ್ಷ ಕಳ್ಕೊಂಡಂತ ಮೀನುಗಾರ ಕುಟುಂಬ, ಆ ಬಡವರ ಕುಟುಂಬ, ಅಪ್ಪ ಅಮ್ಮ ಎಷ್ಟು ಜನ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ ತಮಗೆ ಗೊತ್ತಿದೆಯಾ? ಅವ್ರ ಕುಟುಂಬದ ಕಷ್ಟವನ್ನು ತಾವು ಕೇಳಿದ್ದೀರಾ? ಕೇವಲ ಎಲೆಕ್ಷನ್.
ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ರಾಜ್ಯ ಕಾರ್ಯಕಾರಿ ಸದಸ್ಯೆ ರೇಖಾ ಹೆಗಡೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಉಷಾ ಹೆಗಡೆ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯೆ ಶೋಭಾ ನಾಯ್ಕ, ಶಿರಸಿ ನಗರ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ನಂದನಸಾಗರ, ಜನಧ್ವನಿ ಸಂಘಟನೆಯ ಜಿಲ್ಲಾಧ್ಯಕ್ಷ ಉಮೇಶ್ ಹರಿಕಾಂತ ಉಪಸ್ಥಿತರಿದ್ದರು.